ಮಗ ಹೋಗು, ಒಳಗೆ ಹೋಗವ. ಇದ್ಯಾಕೆ ಹಿಂಗೆ ನಿಂತಿದ್ದಿ ನೀನು? ಒಳಗೆ ಹೋಗ್ಬೇಕು ತಾನೇ. ಅವ್ವ ನೋಡ್ರ ಆಮೇಲೆ ಬೈತಾಳೆ, ಸುಮ್ಕಿರು ಬೈಸ್ಕೊಳ್ಳಿವ ಅವನ ಕೈಲಿ. ಇಲ್ಯಾಕೆ ನಿಂತಿದ್ದಿ ಅಂದ್ಬಿಟ್ಟು ಬೋದಾಗ ಬೈಸ್ಕೊಂಡಿಯಾ?
ಅಲಕಲ ಮಗ, ನಾನೇ ಬೋಯನೆ.
ಅಲಕನವ ನೆನೆ ದಿವಸ ತಾನೇ ಹಂಗೆ ಅಂದಲ್ಲವ, ಮತ್ತೆ ಬಿದಿಲಿ ನಿಂತ್ಕೊಬೇಡ ಅಂತ ಈಗ ಯಾಕೆ ಹಿಂಗೆ ಅಂತ ಇದ್ದಿ?
ಅಯ್ಯೋ ಸಕೆ ಸಕೆ ಅಂತಲೇ ಒಳಗೆ ಅದಕ್ಕೆ ಕಣಪ್ಪ, ಇನ್ನೇನು ಇಲ್ಲ.
ಮಗ ಹೋಗೊಂದು ಲೋಟ ಕಾಫಿ ಕಾಯಿಸ್ಕೊಬರೋಗು.
ಹ್ಞೂ ಸರಿ ಅಣ್ಣ, ಆಯ್ತು.
ಓ ಕುತ್ಕೋ, ಒಂಚೂರು ಮಾತಾಡಬೇಕು.
ಅದೇನ್ಲ ಮಾತಾಡ್ಬೇಕು ಅಂದ್ಬಿಟ್ಟು ಸುಮ್ಮನೆ ಕೂತಿದ್ದಿ, ಅದೇನು ಮಾತಾಡು?
ಏನೂ ಇಲ್ಲ, ಒನೆ ಕೊಪ್ಪಲಲ್ಲಿ ಒಂದು ಗಂಡಿದ್ದದಂತೆವ.
ಏನ್ ಕೆಲಸ ಬಂತೆ?
ಓ ಕೆಲಸದಲ್ಲಿ ಇರೋಕೆ ಮಾಡಕ್ಕದ ಇದ್ರೊಳಗೆ ಸರಿ ಬಿಡು. ನೀನು ಏನು ಕೆಲಸ ಅಂತ ಇದೆಯಲ್ಲವ? ಒಂದು 5-6 ಎಕರೆ ಜಮೀನು ಇದಾವಂತ ಕಣವ. 6 ಎಕರೆ ಜಮೀನು, ತೊಟ್ಟಿ ಹಟ್ಟಿ, ಮನೆ ತವೆಯ ಬಾವಿ, ನಲ್ಲಿ ಎಲ್ಲ ಇದ್ದದಂತೆ. ಒಳ್ಳೆ ಅನುಕೂಲವಾಗಿದ್ದಾರಂತೆ ಕಣವ.
ಮಾಡ್ಲ ಬಂಗವ ಉಂಕತ್ತೆ. ಅಲಕಲ ನೀನು ಸರಿಯಾಗಿ ಹೇಳ್ತಾ ಇದ್ದಿ ಬಿಡು. ಎಲ್ಲಾರೆಯ ಅಚ್ಚುಕಟ್ಟಾಗಿರತಕ್ಕ ಮಾಡೋದಂದಾನೆ ಬಿಟ್ಟು ನನ್ನ ಮಗಳು ಹೆಂಗಿದಳು ತೊಳೆದು ಮುಟ್ನಂಗೆ ಕೈ ತೊಳ್ಕೊಂಡು ಮುಟ್ಟಂಗವಳೆ ನನ್ನ ಮಗಳು ಅಂತೇಳಿ ತಗೊಂಡೋಗಿ ಕಾಟಿ ಪುಟ್ಟಿಗಳಿಗೆ ಕಟ್ಬಿಟ್ಟು ಕೈ ಕಣ್ಣಲ್ಲಿ ನೋಡಕ್ಕದಪ್ಪ. ನೀನು ಒಳ್ಳೆ ಚೆನ್ನಾಗಂತೀಯಕಲ್ಲ ಮಗ.
ಓ ಎಂತ ಕಾಟಿ ಪೋಟಿಗೆ 5-6 ಎಕರೆ ಜಮೀನು ಇದಾವಂತೆ ಕಣವ. 5-6 ಎಕರೆ ಜಮೀನು ಇದಾವಂತೆ. ಹುಡುಗ ಅಂತೂ ಭಾಳ ಒಳ್ಳೇದಂತೆ, ಕುಡಿಯೋಕ್ಕಿಲ್ಲ, ಬೀಡಿ ಸೇದಕ್ಕಿಲ್ಲ, ಇನ್ಯಾವ ಯಾವುದೂ ಇಲ್ವಂತೆ ಅಭ್ಯಾಸಗಳು.
ಉಂಕನು ಒಲೆ ಬಾಯಿ ಮುಚ್ಕೊಂಡು ಉಂಕತ್ತೆ ಮಾಡ್ತಾರೆ ಕಣ. ಅಲ್ಲಕಲ್ಲ ಮಗ, ಇದೇನು ಹಿಂಗಂತ ಇದಿ ನೀನು? ಎಲ್ಲಾರು ಅಚ್ಚುಕಟ್ಟಾಗಿರತಕ್ಕ ಮಾಡ ಸುಮ್ಕಿಲ್ಲ ಗೌರ್ಮೆಂಟ್ ಕೆಲಸದವ್ರಿಗೆ.
ಓ ನೀನು ಸರಿ ಕಂದ್ಬಿಡವ, ಒಳ್ಳೆ ಚೆನ್ನಾಗಂತ ಇದ್ದಿ ಕಣ. ಅಲ್ಲ ಕಣವ, ಗೌರ್ಮೆಂಟ್ ಕೆಲಸದವ್ರು ಮಾಡೋದಕ್ಕೆ ನಮ್ಮನೆ ಉಳ್ದದವ. ನೀನು ಹೊಸಿ ವರದಕ್ಷಿಣೆ ಕೇಳಾರ? ಎಲ್ಲಿ ಗೌರ್ಮೆಂಟ್ ಕೆಲ್ಸಕ್ಕೆ ಮಾಡೋಕ್ಕದ? ಸುಮ್ ಕುತ್ಕೋ.
ಓ ವರದಕ್ಷಿಣೆ ಗೌರ್ಮೆಂಟ್ ಕೆಲಸದವರು ಕೇಳ್ದಾನೆ ಇದ್ದಾರೆ ಹಂಗ ಅನ್ಕೊಂಡು ಕಾಟಿ ಪೋಟಿಗಳು ಕಟ್ಬಿಡೋದು ಅನ್ಕೊಂಡಿದ್ಯೇನೋ? ಇದೇನು ಬುದ್ಧಿ ಕಲ್ತಿದ್ಯೋ?
ಏನು ನಿನ್ನ ಗಂಡ ಮಡ್ಬಿಟ್ಟೋಗಿದ್ದಾನ ಇಲ್ಲಿ ಓಡೋಗನಲ್ಲ, ದೇಶ ಬಿಟ್ಟು ಹೋಗೋನಲ್ಲ, ಏನು ಮಡ್ಗಿದಾನವ ಹೇಳ್ತೀಯಲ್ಲ ನೀನು?
ಅಲ್ಲ ಇಲ್ವಾ, 4 ಎಕರೆ ಮಾರು, 1 ಎಕರೆ ಮಾರ್ಲ, ಮಾರ್ಬಿಟ್ಟೆ ಮಾಡು. ನನ್ನ ಮಗಳನ್ನ ಕೊಟ್ಬಿಡು. ಇಲ್ಲಾಂದ್ರೆ ಬರೋ ಗಂಡಿಗೆ 1 ಎಕರೆ ಜಮೀನು ಕೊಡ್ತೀನಿ ಅಂದ್ರೆ ಯಾರು ಮಾಡ್ಕೊಳಕಿಲ್ಲ ಅಂದರು. 1 ಎಕರೆ ಕೊಟ್ಬಿಡೋದೆ ಮಾಡಕತ್ತಿ ಸಾಕು. ಏನು ನೀನು ಒಬ್ಬನೇ ಹುಟ್ಟಿದ್ಯಾ? ನನ್ನ ಮಗಳು ಮಾಡಬೇಡ್ದ? ನೀನೇನೋ ಮದುವೆ ಆಗ್ಬಿಟ್ಟಿದಿ, ನೀನು ಮದುವೆ ಆಗ್ಬಿಟ್ಟಲ್ಲ, ಇನ್ನೇನು ಸಾಕು. ನನ್ನ ಮಗಳು ಆದ್ರೆಷ್ಟು ಹೋದ್ರೆಷ್ಟು ಅಲ್ವಾ?
ಓಹೋ, ಅದೇನು ಬುದ್ಧಿ ಕಲ್ತಿದ್ಯೋ ಕಾಣೆ ನೀನು. ಆಹಾ, ಅಲ್ಲ ಕಣವ, ನಿನ್ನ ಮನ್ಸುಕುಲ ಅಲ್ವವ ನೀನು? ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು ನೀನು. ಗೌರ್ಮೆಂಟ್ ಕೆಲಸದವ್ರು ಬರ್ತಿದಾರೆ ಈಗ ಮಾಡ್ಕೊಂಡು ಹೋಗಕ್ಕೆ ನಿನ್ನ ಮಗಳನ್ನ. ನನ್ಗೆ ಗೊತ್ತಿಲ್ಲ ನನ್ನ ತಂಗಿ ಎಲ್ಲಿಗೆ ಮಾಡಬೇಕು ಏನು ಮಾಡಬೇಕು ಅಂತ. ಓಹೋ, ಈಗ ಬಂದಿದ್ದಾರೆ ಎಲ್ಲಿಗೆ ಕೇಳಕ್ಕೆ?
ಕೇಳಕ್ಕೆ ಬರ್ತಾರೆ, ಬರ್ದಾನೆ ಇರಕ್ಕಿಲ್ಲ ನೋಡ್ಲ ಮಗ. 1 ಎಕರೆ ಅಲ್ದ್ರೆ 2 ಎಕರೆ ಒಲಿ. ನನ್ನ ಮಗಳಿಗಿಂತ ಹೆಚ್ಚಲ್ಲ ನನ್ನ ಮಗಳು ಅಚ್ಚುಕಟ್ಟಾಗಿ ಸೇರ್ಕೋಬೇಕು. ಅವಿಣ್ಣ ನಾವೇನು ಜಾಸ್ತಿ ವಾಗ್ದಾನ ಮಾಡಿದ ಹೊಲ ಮನೆ ಇರೋ ಕೊಟ್ರೆ ಹೋಗಿ ಹೊಲ್ತಾವ ಕೆಲಸ ಮಾಡ್ಸಿದ್ರೆ ಮಾಡಕ್ಕದ ಮಾಡಕ್ಕದ ಹೇಳು? ಈಗ ನೀನು ಇರ್ತಿ ನೋಡು. ಹಾಂ, ಆ ಪಾಟಿಯ ಏನು ಸೋಕ್ಯಕ್ಕೆ ಸಾಕಿಲ್ಲ ರವ್ರವ್ವ ರವ್ನವ್ರ ಅಪ್ಪನವೇ. ಈಗ ಹೊಲ್ತಾಗ ಬರೋಕೆ ಬಿಸಿಲು ಅಂತಾಳೆ ನೀನು ಇರ್ತಿ ಹಂಗಲ್ವಾ? ನನ್ನ ಮಗಳನ್ನ ಉರ್ಕೊಂಡು ಮಣ್ಣಾಗ್ದಂಗೆ ಸಾಕಿವ್ನಿ, ಎಂತೆಂತರ್ಗೂ ಕೊಟ್ಬಿಡಕ್ಕದಲ್ಲೇ.
ಈಗ ಅವಳು ನಾನು ಇರ್ತೀನಿ ಸುದ್ದಿ ಯಾಕೆ ನಿನಗೆ?
ಅಂದ್ರೇನು ಹೇಳ್ತೀನಿ ಕಲೆ, ಹೋಗಿ ಎಷ್ಟು ದಿವಸ ಆಗಿದ್ದು ನೀನು ಇರ್ತಿ, ಹೋಗಿ ಕರ್ಕ ಬರೋಕೆ ಜ್ಞಾನ ಇಲ್ವ ನಿನಗೆ? ಅವಳೇನೋ ಬರೋಕಿಲ್ಲಪ್ಪ, ಹೋಗ್ಬಿಟ್ಟು ಕರ್ಕ ಬರಲ್ಲ ಹೋಗಿ.
ನಿಂದೊಂದು ನಾಲ್ಗೆ ಯಾಕಡವ ಏನು ಅನ್ಬೇಕು ನಿನ್ನ ನಾಲ್ಗೆಗೆ? ಅದೇ ಸರಿಯಾಗಿ ಹೇಳ್ಬಿಡ್ತೀನಿ ನಾನು.
ಏನೋ ಅನ್ನು ನೋಡ್ತೀನಿ, ಸರಿಯಾಗಿ ಹೇಳು ನೋಡ್ತೀನಿ. ಏನೇ ಹೇಳಿ ನೀನು?
ಮತ್ತೆ ನೆನ್ನೆ ತಾನೇ ಹೇಳಿದೀಯೇ ಹೋಗ್ಬಿಡಕ್ಕಲ್ಲ ನೀನು, ಯಾವಾಗ ಬಂದಳು ಬರಲಿ ಅಂತ.
ಯಾವಾಗ ಬಂದಳು ಬರ್ಲಿ ಅಂದ್ರೆ ಇಲ್ಲಿ ಯಾರು ಮಾಡೋರು ಕೆಲಸವ? ಯಾರು ಮಾಡೋರು ಹೇಳು? ಇಲ್ಲೇ ಬೆಳಗ್ಗೆ ಆದದ ಕರ್ಗಾಯ್ತಳ ನನ್ನ ಮಗಳು ಒಲೆ ಮುಂಗಡೆ ಕುತ್ಕೊಂಡು ಅಡುಗೆ ಮಾಡಿದ್ರೆ. ಮಗಳನ್ನ ಅಚ್ಚುಕಟ್ಟಾಗಿರತ್ತ ಮಾಡಿದ್ರೆ ಮಾಡು, ಇಲ್ವಾ ಒಂದು ತೊಟ್ಟು ವೀಸ ಕೊಟ್ಬಿಡು, ನನಗೂ ಅವಳಿಗೂ ಕುಡ್ಕತ್ತೀವಿ. ನಿಮ್ಮ ಅಪ್ಪ ಸರಿಯಾಗಿ ಬುದ್ಧಿ ಕಲ್ತಿ ಮನೇಲಿ ಇದ್ದಿದ್ರೆ ನನಗೆ ಯಾಕ್ಲ ನಿಂದ ಅಮ್ಮಯ್ಯ ಅನ್ಬೇಕೇನಿತ್ತ? ಮಾಡ ನನ್ನ ಮಗನೇ ಅನ್ಕೊಂಡು ಮಾಡ್ಸೋನು ಇದ್ದಿರ ಮನೇಲಿ ಬೋಡ್ದೆ ಬರ್ಲದಿ. ಏನು ಮಾಡಿ ಹೋಗೋನಲ್ಲ ದೇಶ ಹತ್ರವ ಆಳ್ಬಿದ್ದಿ ಆಳ್ಬಿದ್ದು ಉಳ್ಬಿದ್ದು ಹೋಗೋನಲ್ಲ ಲೋಪ ನನ್ನ ಮಗ, ಬೇವರ್ಸಿ ನನ್ನ ಮಗ. ಅವನೊಬ್ಬ ಸರಿಯಾಗಿದ್ರೆ ನಮ್ಮ ಪರಿಸ್ಥಿತಿ ಯಾಕೆ ಅವ್ರನ್ನ ಇವ್ರನ್ನ ದಮ್ಮಯ್ಯ ತತ್ತಯ್ಯ ಅನ್ಬೇಕಾಗಿತ್ತಾ? ಮಾಡಿದ್ರೆ ನಾವು ನಾವು ಎತ್ ಮಕ್ಕಳ ನಾವು ಮಾಡಿದ್ರೆ ನಮ್ಗೆ ಯಾಕಪ್ಪ ಈ ಹಣೆ ಬರ? ಅವ್ನು ಅವನು ಉಸ್ತೋನ್ ಯಾವ ಮದುವೆ ಮಾಡಿದ್ರೆ ಈಗ ನಮ್ಗೆ ಯಾಕೆ ಈ ವನವಾಸ ಅಂತ ಹೇಳ್ತಾರ ನಾನು.
ಈಗ ನಾನು ಮಾಡಕ್ಕಿಲ್ಲ ಅಂತ ಅಂದಿದ್ದ ನಿನಗೆ. ಆಯಿತು ಕಣವ, ಅದು ಯಾವ ಗಂಡು ಬಂದದು ಗೌರ್ಮೆಂಟ್ ಕೆಲಸ ಬೇಕಾದ್ರೆ 1 ಎಕರೆ ಅಲ್ದ 3 ಎಕರೆನೋ ಅವಳಿಗೆ ಅಲ್ಲಿ, 4 ಎಕರೆ ಅಲ್ವಾ, 4 ಎಕರೆ ನುಣ್ಗೆ ಬೇಕಾದ್ರೆ ಅವಳಿಗೆ ಅಲ್ಲಿ. ನನ್ನ ತಂಗಿ ಚೆನ್ನಾಗಿರ್ಲಿ ಅಂತ ನಾನು ಆಸೆ ಮಾಡ್ತೀನಿ ಹೊರ್ತು ನಿನ್ನ ಕರು ಬುದ್ಧಿ ಕಲ್ತಿಲ್ಲ, ಸರಿಯಾ? ಚೆನ್ನಾಗಿರೋರ್ ಮಧ್ಯದಲ್ಲಿ ಉಳಿಗಿಂಡು ಬೇಡ ನೀನು. ನನ್ನ ನನ್ನ ತಂಗಿ ಏನನ್ನಕ್ಕಿಲ್ಲ ಕೇಳಿಸ್ಕೊಂಡ್ರೆ ನೋಡು, ನಮ್ಮ ಅಣ್ಣ ನನ್ನ ಮದುವೆ ಮಾಡೋಕೆ ಇಷ್ಟ ಇಲ್ವೇನೋ ಅನ್ಕೊಳಕ್ಕಿಲ್ವಾ? ಹಿಂಗೆ ಮಾತಾಡ್ತೀಯಲ್ಲ ನೀನು. ಅನುಕೂಲ ಆಗಿದಾರಂತೆ ಗೊತ್ತಿರೋ ಜಾಗ ಗುರಿ ಇರೋ ಜಾಗ ಮಾಡಬೇಕು, ಗೊತ್ತಿಲ್ದಾನೆ ಇರೋರಿಗೆ ಯಾರ್ಯಾರು ಗೊತ್ತಂದು ಕಟ್ಬಿಟ್ಟು ಕಣ್ಣು ಬಾಯ್ಬಿಟ್ಟು ಆಮೇಲೆ ಕೂತ್ಕೊಂಡು ಒಳ್ಳೆ ದಡ್ಡ ದಡ್ಗಾಡ್ತೀಯಲ್ಲ ನೀನು. 5-6 ಎಕರೆ ಜಮೀನು ಇದಾವಂತೆ, ಹುಡ್ಗನು ಒಳ್ಳೇದಂತೆ, ಇನ್ನೇನಾಗಬೇಕು? ಆಮೇಲಿಂದ ಅವ್ರ ಅವ್ವ ಅಪ್ಪನೂ ಇಲ್ವಂತೆ, ಅದೇನು ಚಿಕ್ಕದ್ರಲ್ಲಿ ತಿರೋಗಿದಾರಂತೆ.
ಓ ಅತ್ತೆ ಮಾವಿಲ್ವಂತ?
ಇಲ್ವಂತೆ, ಏನು ಚೆನ್ನಾಗಿ ನೋಡ್ಕೊತಾನೆ, ಒಳ್ಳೆ ಹುಡ್ಗ, ಕಷ್ಟದಲ್ಲಿ ಬೆಂದು ನೊಂದಿ ಬೆಂದವನೆ. ಮಾಡೋದಂದ್ರೆ ಹೇಳಿದ ಮಾತೇ ಕೇಳಿಕ್ವಲ್ಲ ನೀನು.
ಬೇಡ ಬೇಡ ಬೇಡ, ಗೌರ್ಮೆಂಟ್ ಕೆಲಸದವ್ರಿಗೆ ಮಾಡ್ಬೇಕು ನನ್ನ ಮಗಳನ್ನ. ನನ್ನ ಮಗಳನ್ನ ಗೌರ್ಮೆಂಟ್ ಕೆಲಸದವ್ರಿಗೆ ಮಾಡ್ಬೇಕಲ್ಲ. ನೀನು ಏನಾರ ಅನ್ಕೋ ನೋಡ್ಲ ಮಗ, ನಾನು ಹೇಳ್ತೀನಿ ಕೇಳು. ನೀನು ಎಷ್ಟು ಹೇಳಿದ್ರು ಅಷ್ಟೇ ನಾನು ಕೇಳಕ್ಕೆ ನಿನ್ನ ಮಾತಾ. ಒಂದು ಕೆಲಸ ಮಾಡು, ನಾನು ಹೇಳ್ತೀನಿ ಅವ್ರಿಗೆ ಮಾಡ್ಲ ನೀನು.
ಯಾರನ್ನ ಗುರಿ ಹಾಕೊಂಡಂಗೆ ಇದೆಯಲ್ಲ, ಯಾರು ಅದು ಯಾರು ಬಾಯ್ಬಿಟ್ಟು ಹೇಳವ, ಬಾಯ್ಬಿಟ್ಟು ಹೇಳಿರ್ತಾನೆ ಗೊತ್ತಾಗಕ್ಕೆ.
ಸುಮ್ಮನೆ ಇಲ್ಲ ನೀನು, ಯಾಕೆ ತಲೆ ಕೆಡ್ಸ್ಕೊಂಡು ನೀನು? ನಾನು ಹೇಳ್ತೀನಿ ಅಂತ ಅಲ್ವಾ, ನಾನು ಹೇಳ್ದವ್ರನ್ನ ಇಂಥವ್ರು ತೋರಿಸ್ತೀನಿ ಅಂತ ಮಾಡಕ್ ಕಲಿ ನೀನು. ಜಾಸ್ತಿ ಮಾತಾಡ್ಬೇಡ.
ಆಯಿತು, ನೀನು ಯಾರು ತೋರು, ಅದು ಎಷ್ಟೇ ಖರ್ಚಾಲಿ ಮಾಡ್ತೀನಿ ಆಯಿತಾ. ಆಮೇಲೆ ಮುಖ್ಯವಾಗಿ ಹೇಳ್ತೀನಿ, ಆಮೇಲಿಂದ ಅವ್ನು ಏನಾರು ಸರಿ ಇಲ್ಲ ಗಿರಿಲ್ಲ ಅಂತಂದ್ರೆ ನಿನ್ನದು ಸುಮ್ಮನೆ ಬಿಡೋಕ್ಕಿಲ್ಲ. ನನಗೆ ಗೊತ್ತು, ನನ್ನ ತಂಗಿ ನಾನು ಮದುವೆ ಮಾಡೋಕ್ಕೆ ನಂಗೆ ಗೊತ್ತು. ನನ್ನ ತಂಗಿ ಅಂತ ಅನ್ಕೊಂಡಿಲ್ಲ, ನನ್ನ ಮಗಳು ಅನ್ಕೊಂಡಿನಿ. ನನ್ನ ಮಗಳನ್ನ ನನಗೆ ಮದುವೆ ಮಾಡೋಕೆ ಗೊತ್ತಿಲ್ವಾ? ನೀನೊಳಗೆ ಹಿಂಗೆ ಆಡ್ತೀಯಲ್ಲ ನೀನು.
ಗೊತ್ತದೆ, ಗೊತ್ತಿರೋದಕ್ಕೆ ಮದುವೆನೇ ಮಾಡ್ಬಿಟ್ಟು ಆಗುವೆ ನೀನು.
ನಿಮ್ಮ ಅವ್ವನ ಮಕನ ಬಿಡಿ, ಎದ್ದೋಗು ಸುಮ್ಮನೆ, ನಂಗೆ ವಾಪಸ್ ಬಿಡ ನೀನು. ಅದಕ್ಕೆ ಹಂಗೆ ಮಾತಾಡಿ ನೀನು. ನಾನು ಬೇಡ ಮದುವೆ ಹಾಕಿಲ್ಲ ಅಂತ ತಾನು ಹೇಳಿದ್ ನಾನು. ಆಗು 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 ಅಂತ ಕುಂತ್ಬಿಟ್ಟು ಈಗ ನಾಟಕ ಆಡ್ತಿದ್ಯಾ?
ಅವರೇ ಹೇಳ್ತೀವಿ, ನಿನ್ಗೆ ಜವಾಬ್ದಾರಿ ಇರ್ಬೇಕು ತಾನೆ. ನಿನಗೆ ಜವಾಬ್ದಾರಿ ಇರ್ಬೇಕಲ್ವಲ್ಲ, ನನ್ನ ತಂಗಿ ಮದುವೆ ಮಾಡ್ಬಿಟ್ಟು ಆಗದ ನಾನು ಅನ್ನೋದು ನಿನ್ನಲ್ಲಿ ಇರ್ಬೇಕು ತಾನೆ.
ನೀನು ಸರಿ ಅದೊಳ್ಕಂದ್ಬಿಡು, ನೀನು ಒಂಥರ ಮಾತಾಡವ, ಒಂದು ನೆಲ್ಗೆಲ್ ಮಾತಾಡವ, 16 ನೆಲ್ಗೆಗಳವ ನಿನಗೆ. ಒಂದು ನೆಲ್ಗೆ 16 ನೆಲ್ಗೆ ಹೇಳಿಗ.
ಹ್ಞೂ 74 ಬೇಕನಪ್ಪ, 74. ಒಲಲ್ಲ, ನೀನು ಯಾವಾಗ ಬುದ್ಧಿ ಕಲಿಯಲ್ಲ ನನಗೆ ಹೇಳ್ಬೇಡ ನೀನು.
ಹೋಗು, ಯಾರಿಗೆ ಬೇಕಾದ್ರೆ ಹೇಳ್ಬೋದು, ನಿಮ್ಮಂಥವ್ರಿಗೆ ಯಾರಿಗೆ ಹೇಳಕ್ಕದದು?
ಹ್ಞೂ ನಮ್ಮಂಥವ್ರಿಗೆ ಹೇಳಕ್ಕಾಗದ, ನಮ್ಮಂಥವ್ರಿಗೆ ಹೇಳಕ್ಕಾಕಿಲ್ಲ ನಿನಗೆ.
ಏನವ ಏ ಈಗ ಏನೀಗ ಈಗ ಅವ್ರನ್ನ ಬರೀ ಕೇಳೋಣ ಬೇಡವೋ? ನಾಳೆಗೆ ಬರ್ತೀವಿ ಅಂತ ಅಂದಿದ್ರು ನೋಡಕ್ಕೆ.
ಬೇಡ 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 ಬೇಡ, ನನ್ನ ಮಗಳನ್ನ ಮಾಡಿದ್ರೆ ಒಂದು ಜಾಗ ಅದೇ. ಈಗ ಹೇಳಕ್ಕೆ ನಾನು ಬಾಯ್ಬಿಟ್ಟು ಗೌರ್ಮೆಂಟ್ ಕೆಲಸವೇ ಸುಮ್ಕಿರು. ಅತ್ತಿಂದನೂ ಒಪ್ಪಿಗೆ ಬಂದ್ಬಿಡ್ಲಿ, ಆಮೇಲಿಂದ ಹೇಳ್ತೀನಿ ನಾನು ನಿನಗೆ.
ಯಾರವ ಅದು ಯಾರು ಹೇಳವ?
ನನಗೆ ಹೇಳಕ್ಕಿಲ್ಲಕಲ್ಲ, ನಾನು ಅತ್ತಿಂದ ಒಪ್ಪಿಗೆ ಬರೋದು ಬೇಡವಾ? ಅತ್ತಿಂದ ಒಪ್ಕೊಳ್ಳಿ ಸುಮ್ಕಿರು, ಆಮೇಲೆ ಹೇಳ್ತೀನಿ ನಾನು.
ಓ ಸರಿ ಆಯಿತು, ಅದೇನು ನೋಡವ ನಿಮಗೆ ನಾವು ಹೇಳಕ್ಕಾಕಿಲ್ಲ. ನನ್ನ ಮಗ ಎಲ್ಲೋ ಕಾಟಿ ಪೋಟಿ ಮದುವೆ ಮಾಡಿ ಕಳಿಸ್ತಾನೆ ಅನ್ನೋದು ನಿನ್ನ ಮನ್ಸಲ್ಲಿ ಕುಂತ್ಬಿಟ್ಟದೆ. ದುರ್ಬುದ್ಧಿಗಳೆಲ್ಲ ಬಿಟ್ಬಿಟ್ಟು ಹೊಸಿ ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಸುಮ್ಮನೆ ಇಲ್ದವ್ದೆಲ್ಲ ಮಾತಾಡಕ್ಕೆ ಹೋಗ್ಬೇಡ ನೀನು, ಹೊಸಿ ನ್ಯಾಯವಾಗಿ ಬುದ್ಧಿ ಕಲಿವ.
ಓ, ನನ್ನ ಕಲಿಯಕ್ಕೆ ನಂಗೆ ಗೊತ್ತು, ನೀ ನನ್ನ ಕಲ್ಸಕ್ಕೆ ಬರ್ಬೇಡ. ಹೋಗು ಹೋಗು ಹೋಗು, ಕರ್ಬುಲ್ ನನ್ನ ಮಗನೇ.
ನೋಡಲ್ಲ ನಿನಗೆ ಹುಚ್ಚು ನಿನಗೆ.
ಅಲ್ಲ, ಕರ್ಕ ಬರಲ್ಲ ಅವಳನ್ನ. ಇಲ್ಲಿ ಯಾರು ಜೀತ ಮಾಡೋರು? ನಮ್ಗೆ ಆಯ್ಕಿಲ್ಲ ಕಣಪ್ಪ. ನನಗೆ ಬೆಳಿಕಂತ ತೊಳ್ಕೊ ಬಟ್ಟೆ ಹಾಕೊಂಡು ಎಲ್ಲ ನಾನು ಹಿಡಿಪತ್ತು ಮಾಡೋಕೆ ನಂಗೇನು ಹುಚ್ಚ? ನನ್ಗೆ ಆಯ್ಕಿಲ್ಲ. ಹೋಗಿ ಕರ್ಕ ಬರೋಕೆ ನೀನು ಎತ್ತಿ ಕರ್ಕ ಬಂದದ್ದು ಏನು ಮಾಡಿಸ್ಕೊ ಬಂಗವ. ಅವೆಣ್ಣು 4 ದಿವಸ ಜ್ಞಾನ ಇಲ್ವಾ ಅವಳಿಗೆ? ಇನ್ನು ಎಷ್ಟು ದಿವಸ ನನ್ನ ನಾದ್ನಿ ಮದುವೆ ಮಾಡಿ ಕಳ್ಸಿದ್ರೆ ಪಾಪ ಅದೇ ಹೆಂಗೆ ತಯಾರು ಸಿಕ್ಕೋರೋ ಏನೋ. ನನ್ನ ನಾದ್ನಿ ಇರಗಂಡು ಚೆನ್ನಾಗಿ ನೋಡ್ಕೋಬೇಕು ಅಂದಾನೆ ಬಿಟ್ಟು ಅಪ್ಪನ ಕರ್ಸ್ಕೊಂಡು ಮೆತ್ತಗೆದ್ಲು. ಬರ್ಬೇಕಂತ ಜ್ಞಾನ ಇಲ್ವಾ ಬರೋಕೆ? ಕಡ್ದೋಳು ಹೋದೋಳು ಬರಕ್ಕೆ ದಾರಿ ಗೊತ್ತಿಲ್ವಾ? ಹೋಗಕ್ಕೆ ದಾರಿ ಗೊತ್ತಿತ್ತು, ಬರಕ್ಕೆ ಗೊತ್ತಿಲ್ಲ. ನಿಂತ್ಕೊತಾಳೆ ಮೂರು ಮೂರು ತಿಂಗಳಿಗೂ ಅಪ್ಪನ ಮನೆ ಅಪ್ಪನ ಮನೆ ಅನ್ಕೊಂಡು ನಡ ಕಟ್ಕೊಂಡು. ಕೇಳ್ಮೆ ಕೇಳ್ಮೆ ಇಲ್ದೋದ್ರೆ ಹಂಗೆ ಕಣಪ್ಪ. ಎದುರಿಕೆ ಬಾಯ್ದಲ್ಲಿ ಮಡ್ಗ್ಲ ಮಡ್ಗ್ಲ ಅಂತ ಬಡ್ಕೊಂಡು ಸತ್ತೋಯ್ತೀವಿ. ಹೇಳಿದ ಮಾತು ಕೇಳ್ಬೇಕಲ್ಲ ನೀನು. ಏನು ಸೀಮ್ಗಿಲ್ದ ಎತ್ತಿ ಕಟ್ಕೊಂಡಿವಿ ಅಂತ ಆಡ್ಬಾರ್ದು, ಯಾವ ಥರ ಆತಿ.
ಸರಿ ಬಿಡು, ನಾನೇನವ ಮಾಡಿದೆ? ಇದಕ್ಕೆ ಹಿಂಗೆ ಮಾತಾಡಿ ನೀನು?
ಸಾದ್ರ ಬಾಬು ಕಮ್ಮಿ ಕೊಡು ಒಂದೇಕಲ್ಲ, ಇನ್ನೇನು ಅನ್ಬೇಕಲ್ಲ?
ಹೋಗು, ನೀನು ಕುಟ ಯಾರೋ ಹುಚ್ಚು ಬಡ್ಡೆ ಹುಚ್ಚು ಬಂದ್ಬಿಡ್ತದೆ. ನ್ಯಾಯ ತಾನೇ ಹೋಗಿ ಕರ್ಕೊ ಬರ್ಬೇಡ ಅಂತ ಅಂದಿದ್ದಿ, ಇವತ್ತು ಹಿಂಗಂತಿದ್ದಿ. ಆಯಿತು ಬಿಡು, ಕರ್ಕೊ ಬರ್ತೀನಿ ಹೋಗಿ.
ಹೋಗಿ ಇಳಿಸ್ಬಿಟ್ಟು ಕರ್ಕಬ, ಸುಮ್ಮನೆ ಕರ್ಕ ಬರ್ಬೇಡ. ಸರಿಯಾಗಿ ಇಳಿಸು ಮರುವದಿಯ.
ಸರಿ ಬಿಡು, ಆಯಿತು, ಹೋಗ್ಬಿಟ್ಟು ಕರ್ಕೊ ಬರ್ತೀನಂತೆ.
ಹೋಗ್ಬಿಟ್ಟು ಇನ್ನೊಂದ್ಸತಿ ಬರ್ಬೇಡಿ ಕರ್ಕ ಬರಕ್ಕೆ ಅಂದ್ಬಿಟ್ಟು ಅಲ್ಲೇ ಉಗ್ದುಟ್ಪ. ಕರ್ಕ ಬಂದವರು ತಗೊಬಂದು ಬಿಡ್ಬೇಕಲ್ವ ಅಂದ್ಬಿಟ್ಟು ಉಗಿಲ್ಲ ಚೆನ್ನಾಗಿ ನಿಮ್ಮ ಅತ್ತೆಗೂ ನಿಮ್ಮ ಮಾವನ್ಗೂ. ಅವಕ್ಕೆ ಎಷ್ಟು ಉಗಿದ್ರು ಅಷ್ಟೇ ಕತೆ, ಮಾನ ಮರೋದಿಲ್ಲ ಮುಂಡೆವು.
ಹ್ಞೂ, ಉಗ್ಯಕ್ಕೆ ಹೋಯ್ತೀನಿ, ಉಗಿಸ್ಕೊಂಡಲ್ಲ ಮತ್ತೆ ನನಗೆ ಹೊಡ್ದು ಕಳಿಸ್ತಾಳೆ ಅಷ್ಟೇ ಅಲ್ಲಿಂದನೇ.
ಎತ್ತು ಅಲ್ಲಿ ನಡಿ ನನ್ನ ಮಗನೇ, ಹೋಗು. ಹೆಂಗಂತ ನೋಡಲಿ, ಒಡ್ಸ್ಕೋಬೇಕಲ್ಲ ನೀನು ಅವಳ ಕೈಲಿ, ಒಡ್ಸ್ಕೋಬೇಕು ಅವಳ ಕೈಲಿ, ಯಾರ ಬಜ್ಜಿ ಕೈಲಿ.
ಯಾವ ಈಗ ಹೋಗಿ ಸುಮ್ಮನೆ ನನ್ನ ತಲೆಗೆಡ್ಸ್ಬೇಡ ನೀನು.
ಮಳ್ಳ ನೀನು, ಸಾಮಾನ್ಯದ ಮಳ್ಳುಲ್ಲ ನೀನು. ಅಲೋ, ನನಗೆ ನಿನ್ನ ಬುದ್ಧಿ ಗೊತ್ತಿಲ್ಲ ಅನ್ಕೊಂಬಿಟ್ಟಿದೀಯ. ಮಗನು ತುಕ್ತಿಯೇ, ತೊಟ್ಲು ಅದೇ ತೊಟ್ಲು ತುಕ್ತಿಯೇ, ಮಗಿನುವೆ ಜುಟ್ತಿ, ನನ್ಗೆ ಗೊತ್ತಕಲ್ಲ ನಿಂದು. ಇಲ್ಲಿ ಸುಮ್ಮನೆ ಎರ್ತಿ ಬೋಯ್ ಆಟ ಆಡೋದು, ಅಲ್ಲಿ ಎರ್ತಿ ಬಂದ ತಕ್ಷಣ ಮಳ್ಳಂಗೆ ನಾಟ್ಕಾಡೋದು. ನಿನ್ನ ಬುದ್ಧಿ ನಂಗೇನು ಗೊತ್ತಿಲ್ಲ ಅನ್ಕೊಂಬಿಟ್ಟಿದೀಯಾ? ಚೆನ್ನಾಗಿ ಗೊತ್ತಕಂತ ಹೋಗು. ನೀವೇನು ಹೇಳ್ಕೊಡ್ಬೇಕಾಗಿಲ್ಲ, ನೀವು ನಿಮ್ಮ ಬುದ್ಧಿಗಳು ನಮ್ಗೆ ಚೆನ್ನಾಗಿ ಗೊತ್ತಕನ.
ಏನೀಗ ಈಗ ಹೋಗಿ ಕರ್ಕೊಬರೋಣ ಬೇಡವಾ?
ಹೋಗಿ ಕರ್ಕ ಬರೋಲ್ಲ, ಹೋಗಿ ಉಳ್ಕೊಬೇಡ, ಬಂದ್ಬಿಡು ಸಂಜೆ ಹೊತ್ತಿಗೆ.
ಹ್ಞೂ ಸರಿ ಆಯಿತು ಬಿಡು, ಹಂಗೆ ಮಾಡ್ತೀನಿ.
ಸರಿ ಸರಿ, ಹೋಗು ಮತ್ತೆ. ಇನ್ನೇನ್ರಪ್ಪ ನೋಡಿ ಬುದ್ಧಿ ಅಂಕಲ್ತಾನ ನಮ್ಮ ಸುಬ್ಬ. ಅಲ್ಲ, ತಾನು ಮಾತ್ರ ಮದುವೆ ಆಗ್ಬಿಟ್ಟ, ಅವೆಣ್ಣ ಮದುವೆ ಮಾಡಕ್ಕೆ ದಿಗ್ಲಿಲ್ಲ. ಅಚ್ಚುಕಟ್ಟಾಗಿರೋ ತಕ್ಕ ಮಾಡದಪ್ಪ, ಸಾಲ್ವೋ ಸೋಲ್ವೋ ಏನಾರೇ ಅಲ್ಲೇಳು. ಅವಳು ಚೆನ್ನಾಗಿರ್ಬೇಕು ತಾನೆ. ಇಲ್ಲ, ನನ್ನ ತಂಗಿ ಚೆನ್ನಾಗಿರ್ಲಿ ಅಂತ ಆಸೆ ಮಾಡ್ದಾನೆ ಬಿಟ್ಟು ಮೊದ್ಲು ಹಿಂಗಿದ್ದಿತ್ತಿಲ್ಲ. ತಂಗಿ ಅಂದ್ರೆ ಬಿದ್ದ ಸಾಯನು ಅದಕ್ಕೆ ನನ್ನ ಮದುವೆ ಮಾಡಿದ್ದು. ಇಲ್ಲ ನನ್ನ ಮದುವೆನೇ ಮಾಡ್ತಿದ್ದಿಲ್ಲ. ಅವಳು ಮದುವೆ ಮಾಡಕಂಟ ವಯಸ್ಸಾಗಿ ಬಿದ್ದಿರ್ಲಿ ನನ್ನ ಮಗ ಅಂತ ಬಿಡೋನು. ಈಗ ಮದುವೆ ಆಗ್ಬಿಟ್ಟಾನೆ, ಆ ಹೆಣ್ಣಿನ ಮೇಲೆ ಮದುವೆ ಮಾಡ್ಬೇಕು ಅನ್ನೋದೇ ದಿಗ್ಲಿಲ್ಲ. ಏನು ಮಾಡಿರಿ? ಅದಕ್ಕೆ ಕಾಟಿ ಪೋಟಿಗಳು ಕಟ್ಬಿಟ್ಟು ಕಳಿಸ್ಬಿಟ್ಟು ಆಮೇಲೆ ಕಣ್ಣು ಬೈಬಿಟ್ಟಿರ. ಅದಕ್ಕೆ ನಮ್ಮ ಶೇಖರ ಗೌರ್ಮೆಂಟ್ ಕೆಲಸ ಅಲ್ವಾ, ಅವನು ಮರಯ ಏನು ಹೇಳಲ್ಲ. ಒಪ್ಪಿಗೆ ಗಿಪ್ಗೆ ಅಂತ ಏನಾರು ಹೇಳಿದ್ರೆ ಹೇಳ್ತೀನಿ ಅಂದ್ಬಿಟ್ಟೆ, ಏನು ಹೇಳಲ್ಲ. ನೋಡೋದ ಯಾವಾಗ ಹೇಳೋನು ಅಂತ. ಸರಿ ಕಣ್ರಪ್ಪ, ಬರೋಣ. ಹಾಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.